ಈ ಪ್ರಕರಣದಲ್ಲಿ ನಾನು ನಿಮ್ಮನ್ನು ಈ ಪ್ರಶ್ನೆ ಕೇಳ್ತೇನೆ, ಪತ್ರಕರ್ತರಾಗಿರೋದ್ರಿಂದನೂ ಕೂಡ. ನಿನ್ನೆ ನೀವು ಅಲ್ಲಿಗೆ ಹೋಗಿ ಬಂದಿರಿ ಅನ್ನೋ ಕಾರಣ. ಈ ಕೊಲೆ ಆಯಿತು ಮೇಡಮ್, ಕೊಲೆ ಆಗಿದೆ. ಡೆಡ್ ಬಾಡಿಯನ್ನ ಬಿಸಾಕಿದ್ದೆಲ್ಲಿ ಗೊತ್ತಾ? ಇವರು ಮೋರಿಯಲ್ಲಿ ಬಿಸಾಕಿದ್ದಾರೆ.
ಮೋರಿಲಿ.
ಆ ಪಾರ್ಥಿವ ಶರೀರ ಅಂದರೆ ಆ ದೇಹವನ್ನು ನೋಡಿದ್ರಿ ಅಂತ ಅನ್ಕೊಳ್ತೀನಿ. ಅಲ್ಲಿರುವಂಥ ಪ್ರಾಣಿಗಳು, ನಾಯಿಗಳು ಆ ದವಡೆಯನ್ನೇ ಕಿತ್ತು, ಅಂದರೆ ಈ ಬಾಡಿಯನ್ನ ಆ ಹೆಂಡತಿ ಆದವಳು ನೋಡೋದು ಹೇಗೆ, ಆ ತಂದೆ ತಾಯಿ ನೋಡೋದು ಹೇಗೆ ಅಂತ.
ಓ ಯಪ್ಪ, ಎಂಥ ಸಿಚುವೇಶನ್ ಅಲ್ವಾ?
ಜೊತೆ.
ಆಮೇಲೆ ಅದನ್ನ ಹೆಂಗೆ ಆಮೇಲೆ ಸಾಮಾನ್ಯ ಅಂತ ಸಾಮಾನ್ಯ ಕುಟುಂಬದವ್ರಿಗೆ ಇದೆಲ್ಲ ಹಿಂಗಂತೆ ಹಂಗಂತೆ ಅಂತ ಕೇಳಿ ಮಾತ್ರ ಗೊತ್ತಿರುತ್ತೆ.
ಹೌದು, ಕರೆಕ್ಟು ಕರೆಕ್ಟು
ಅದನ್ನ ನೋಡಿದ್ರೆ ಅದು ನೈಟ್ ಮೇರ್ ಅವ್ರಿಗೆ. ಇನ್ನು ಅವರು ಜೀವನ ಪರ್ಯಂತ ಮಗನ ಚಿತ್ರವನ್ನ ಒಂದು ಕ್ಷಣ ಆ ಥರ ಊಹಿಸ್ಕೊಳ್ಳದೆ ಮಲ್ಗಕ್ಕೆ ಸಾಧ್ಯವೇ ಇಲ್ಲ.
ಕರೆಕ್ಟ್.
ಇನ್ನು ಅವರ ಪರಿಸ್ಥಿತಿ ಇನ್ನು ಹೆಂಗಿರ್ಬೇಡ. ನನ್ನ ಮಗ ಅಂದಾಗ ನಮಗೆ ನಮ್ಮ ಘೋರಾತಿ ಘೋರದ ಒಂದು ಇಮೇಜು, ಅಂದರೆ ನಮಗೆ ನಮ್ಮ ಪರಿಸ್ಥಿತಿ, ನಾವು ಹೆಂಗಿದ್ವಿ ಒಂದು ಟೈಮಲ್ಲಿ, ಚೆನ್ನಾಗಿರ್ಲಿಲ್ಲ ಅಲ್ಲ, ನಾನು ಡಮ್ಮಿ ಇದ್ದೆ, ನಾನು ಕೆಟ್ಟದಾಗಿದ್ದೆ ಒಂದು ಟೈಮಲ್ಲಿ, ನನಗೆ ಎಷ್ಟು ಚೆನ್ನಾಗಿರೋ ಕೂದಲಿತ್ತು ಅನ್ನೋದಕ್ಕಿಂತ ನಾನು ಬೋಡಿ ಇದ್ದೆ ಅಂತ ಯೋಚನೆ ಮಾಡಿದಾಗ ಅಥವಾ ನಾನು ಎಷ್ಟು ಕೆಟ್ಟದಾಗಿದೆ ಅಲ್ಲ ಅಂತ ನೆನಪಾಗುತ್ತೆ.
ಹಾಂ, ಹ್ಞೂ,
ಇಂಥದನ್ನು ಶವವಾಗಿ ನನ್ನ ಮಗ ಇಂಥ ವಿಕಾರವಾಗಿ ಸತ್ತಿದ್ದಾನೆ, ಇಂಥದ್ದು ಕ್ರೂರಿಯಾಗಿ ಕ್ರೂರತನದಲ್ಲಿ ಸಾವಿಗೊಳಗಾಗಿದ್ದಾನೆ ಅಂತ ಅಂದಾಗ ಒಂದು ಕಾಮನ್ ತಂದೆ ತಾಯಿ ಹೆಂಡತಿ ಮನೆಯವ್ರು ಹೆಂಗೆ ಸರ್ ತಗೋತಾರೆ?
ಹೌದು,
ಮನಸ್ಸಿಗೆ ಎಷ್ಟು ಘಾಸಿ ಆಗ್ಬೇಡ, ಸೈಕಾಲಜಿಕಲಿ ಅವ್ರು ಎಷ್ಟು ಕುಗ್ಗುತ್ತಾರೆ ಗೊತ್ತಾ ಇವಾಗ?
ಕರೆಕ್ಟು
ನೋಡಿ, ಇವ್ರು ಒಂದೇ ಅಲ್ಲ ಯೋಚನೆ ಮಾಡೋದು.
ಸಿಂಪತಿ ಬೇರೆ.
ನಾನು ಇಲ್ಲಿ ಕೂತ್ಕೊಂಡು ಅವ್ರ ಬಗ್ಗೆನೂ ಯೋಚನೆ ಮಾಡ್ತಾಯಿದ್ದೀನಿ. ಪಾಪ 2 ದಿವಸದಿಂದ ದರ್ಶನ್ ಅವ್ರ ತಾಯಿ ಎಲ್ಲೂ ಹೊರಗಡೆ ಕಾಣಿಸ್ತಾ ಇಲ್ಲ. ಆ ತಾಯಿ ಎಷ್ಟು ನೊಂದ್ಕೊಳ್ತಾ ಇರ್ಬೋದು.
ಎಷ್ಟು ನೊಂದಿರ್ಬೇಕು.
ಕರೆಕ್ಟ್.
2 ದಿನದಿಂದ ಎಲ್ಲೂ ಕಾಣಲಿಲ್ಲ. ಅವ್ರು ಎಷ್ಟು ನೋವು ತಿಂತಾ ಇದ್ದಾರೆ.
ತುಂಬ ಒಳ್ಳೆ ಕುಟುಂಬ ಸರ್, ತುಂಬ ಒಳ್ಳೆ ತಾಯಿ, ಒಳ್ಳೆ ತಮ್ಮ.
ಒಳ್ಳೆ ಕುಟುಂಬ ಅವ್ರಿಗೆ.
ಒಳ್ಳೆ ತಾಯಿ ಎಷ್ಟು ನೊಂದ್ಕೋತಾ
ಹಾಂ,
ಹಾಂ.
ಇರ್ಬೋದು.
ನಾನು ಇದನ್ನೇ ಬರೆದು ಬಂದಿದ್ದೀನಿ ಸರ್ ಇವತ್ತು.
ಹ್ಞೂ
ಹಾಂ,
ನಮ್ಮ ಪತ್ರಿಕೆ ಪ್ರಿಂಟಿಗೆ ಹೋಗ್ಬೇಕು ಇವಾಗ, ಇದನ್ನ ಬರೆದು ಬಂದಿದ್ದೀನಿ.
ಹ್ಞೂ,
ಒಂದು ತಾಯಿ ಹೇಗೆ ನೊಂದ್ಕೋತಾ ಇರಬಹುದು, ದರ್ಶನ್ರ ತಾಯಿ, ಒಂದು ಅವ್ರ ಮನೆಯ ಒಂದು ಪ್ರಸಂಗ, ಒಂದು ದರ್ಶನ್ರ ತಾಯಿ ಹೇಗೆ, ಮಗನ ಪರಿಸ್ಥಿತಿ ಹೇಳಿ ಸರ್, ದರ್ಶನ್ ಮಗಂದು
ಹ್ಞೂ
ಕರೆಕ್ಟ್.
ತಂದೆ ರೋಲ್ ಮಾಡೆಲ್. ನಾನು ನನ್ನ ತಂದೆನ ರೋಲ್ ಮಾಡೆಲ್ ಅಂತೀನಿ ಸರ್, ನೀವು ನಿಮ್ಮ ತಂದೆನ ಅಂತೀರಾ, ಇವ್ರು ಇವ್ರ ತಂದೆನ, ಇವ್ರು ಇವ್ರ ತಂದೆನ ಅಂತಾರೆ.
ಹೌದು
ಒಂದು ತಂದೆ ಸ್ಥಾನದಲ್ಲಿ ಇಟ್ಕೊಂಡು ಬೆಳೀತಾ ಇರೋಂಥವ್ನು ಈಗ ಎಳೆ ಮನ್ಸದ್ರದ್ದು,
ಹೌದು,
ಹ್ಞೂ
ಅವನಿಗೆ ಆಲ್ರೆಡಿ ಸ್ಟಾರಿಸಮ್, ನಮ್ಮಪ್ಪ ಅಂದರೆ ಸೂಪರ್ ಸ್ಟಾರ್, ಏನೂ ಅಲ್ಲದಂಥ ಸಾಮಾನ್ಯ ಬ್ಯಾಂಕ್ಗೆ ಕ್ಲರ್ಕು, ಬ್ಯಾಂಕಲ್ಲಿ ಒಂದು ಪಿಯೋನು ಇರೋವಂಥ ಮಗಳಿಗೂ ಅವರಪ್ಪ ಸೂಪರ್ ಸ್ಟಾರೇ.
ಸೂಪರ್ ಸ್ಟಾರ್. ಹ್ಞೂ,
ಸೂಪರ್ ಸ್ಟಾರ್.
ಕರೆಕ್ಟು
ಅದರಲ್ಲಿ ನಿಜ ಜೀವನದ ಸೂಪರ್ ಸ್ಟಾರ್ ನಮ್ಮಪ್ಪ ಅಂದ ಮಗುಗೆ ರೋಲ್ ಮಾಡೆಲ್ ಅವ್ನು ಹೆಂಗಿರ್ಬೇಕು ಅವರಪ್ಪ.
ಕರೆಕ್ಟು.
ನಾನು ಹಾಗೆ ಅಂದ್ರೆ ಕೂತ್ರೆ ಥಿಯೇಟರ್ ನಿಮ್ಮಪ್ಪನ ಥರ ಅಂತ ಪ್ರತಿದಿನ ಕೇಳಿಸ್ಕೊತಿರ್ತಾನ ಅವನು.
ಹೌದು,
ಆದರೆ ಅವ್ನು ಏನು ಕ್ಯಾರಿ ಮಾಡ್ತಾನ ಹಂಗಾರ ಮಗ?
ಈ ಘಟನೆಯಿಂದ ಏನು ನೋಡ್ತಾನೆ,
ಅವನೆಷ್ಟು ನೊಂದ್ಕೋಬೇಡ.
ಹ್ಞೂ
ಸ್ಕೂಲ್ಗೆ ಹೋದ್ರೆ ಏನೋ ನಿಮ್ಮಪ್ಪ ಹಿಂಗೆ ಮಾಡಿದ್ರಂತೆ ಅಂದ್ರೆ ಮಗು ಏನು ಹೇಳ್ಬೇಕು?
ನೊಂದ್ಕೋತ. ಕರೆಕ್ಟ್.
ಎಷ್ಟು ಕೆಟ್ಟ ಪರಿಣಾಮ ಬೀರುತ್ತೆ, ಬೀರುತ್ತೆ.
ಮನಸ್ಸಿನ ಮೇಲೆ ಪ್ರಭಾವ ಬೀರೇ ಬೀರುತ್ತೆ,
ಬೀರಲ್ವಾ?
ಹೌದು, ಸಹಜ ಅದು.
ಸಹಜವಾಗಿ ಬೀರುತ್ತೆ, ಸಹಜವಾಗಿ ಬೀರುತ್ತೆ.
ಹಾಂ, ಹಂಗಾಗ್ಬಾರ್ದು.
ನೀವು ಅವಾಗಲೇ ಮಾತನಾಡ್ತಾ ಇದ್ರಿ ದರ್ಶನ್ ಅವ್ರ ಫ್ಯಾಮಿಲಿ ಬಗ್ಗೆ. ಅವ್ರ ತಂದೆ ಫಿಲ್ಮಲ್ಲಿ ವಿಲನ್ ಆಗಿದ್ರು ಕೂಡ ಜೀವನದಲ್ಲಿ ಒಳ್ಳೆ ವ್ಯಕ್ತಿ ಆಗಿದ್ರು, ಹೀರೋ ಆಗಿ ಬದುಕಿದ್ರು. ಬಟ್ ದರ್ಶನ್ ಅವ್ರ ವಿಚಾರದಲ್ಲಿ ಮಾತ್ರ ಉಲ್ಟಾ ಅಂತ ಅನ್ಸುತ್ತೆ.